ನಮಸ್ಕಾರ, ನಾನು ಮುನಿನಾರಾಯಣ್, ಡಾಕ್ಟರ್ BR Ambedkar ಪ್ರತಿಷ್ಠಾನದ ರಾಜ್ಯಾಧ್ಯಕ್ಷರು. ಕೇಂದ್ರದಲ್ಲಿ ಮೂರನೇ ಬಾರಿಗೆ ಅಧಿಕಾರ ಹಿಡಿದಂತಹ ಮೋದಿಜಿಯವರಿಗೆ ಮತ್ತು ಅವರ ಸಹೋದ್ಯೋಗಿಗಳಿಗೆ ಕರ್ನಾಟಕ ಜನತೆ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ಈಗ ನಾವು ಮಾತಾಡೋ ವಿಷಯ ಏನಂದರೆ, BBMPಯಲ್ಲಿ ಆಗ್ತಾ ಇರೋಂಥ ಅವಾಂತರಗಳು ಮತ್ತು ಅಧಿಕಾರ ವಿಕೇಂದ್ರೀಕರಣ ಆಗದೇ ಇದ್ದರೆ ಏನೆಲ್ಲ ಅವಾಂತರಗಳು ಆಗುತ್ತೆ ಅನ್ನೋ ವಿಷಯದ ಬಗ್ಗೆ ಇವತ್ತಿನ ದಿವಸ ಸಾರ್ವಜನಿಕರಲ್ಲಿ ಹಂಚ್ಕೊಳ್ಳುವಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ. ವಿಶೇಷವಾಗಿ ನಮ್ಮ ವ್ಯಾಪ್ತಿಯಾದಂತಹ 196 ಆಂಜನಾಪುರ ವಾರ್ಡ್ನಲ್ಲಿ ಡೆಂಗಿ ಜ್ವರಕ್ಕೆ ಒಂದು ಮಗು ಬಲಿಯಾಗಿದೆ. ಆ ವಿಷಯನೂ ತಗೊಂಡು ಯಾಕೆ ಈ ರೀತಿ ಆಗ್ತಾ ಇದೆ BBMPಯಲ್ಲಿ ಅನ್ನೋ ವಿಷಯನ ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ಒಬ್ಬ ಅಧಿಕಾರಿ ನೀಡಬೇಕಾದ್ರೆ 2 ದಿವಸ 3 ದಿವಸ ಸುತ್ತಬೇಕಾಗುತ್ತೆ. ಯಾವುದೇ ಅಧಿಕಾರಿನೂ ಸಹ ಕೈಗೆ ಸಿಕ್ಕಿದಾಗ ಸರಿಯಾಗಿ ಸ್ಪಂದಿಸೋದಿಲ್ಲ. ಆದ್ದರಿಂದ ಉದಾಹರಣೆಗೆ ನಾವು ಹೇಳಬೇಕು ಅಂದರೆ 196 ಆಂಜನಾಪುರ ವಾರ್ಡ್ ಬಗ್ಗೆ ನಾವು ಹೇಳಬೇಕು ಅಂತ ಹೋದಾಗ ಹಲವಾರು ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗಿದ್ದಾವೆ. ನಾವು ಈ ಹಿಂದೆ BBMP ಅವರಿಗೆ ಮತ್ತು MLA ಅವರಿಗೆ ಮತ್ತು ಆಗಿನ MP ಅವ್ರಿಗೂ ಸಹ ಒಂದು ಮನವಿನ ಕೊಟ್ಟಿದ್ದೀವಿ. ಈ ಮನವಿಲಿ ಏನಪ್ಪ ಇದೆ ಅಂದರೆ, ಗ್ಲಾಸ್ ಫ್ಯಾಕ್ಟ್ರಿಯಿಂದ ಪ್ರಮುಖ ಫ್ಯಾಕ್ಟ್ರಿ ತನಕ ಒಳಚರಂಡಿನ ಅಭಿವೃದ್ಧಿ ಪಡಿಸ್ಬೇಕು. ಪ್ರತಿ ದಿವಸ ಒಂದಲ್ಲ ಒಂದು ರೀತಿ ಜನಗಳಿಗೆ ಅವಾಂತರ ಆಗ್ತಾ ಇದೆ. ಜೊತೆಯಲ್ಲಿ ಎರಡೂ ಕಡೆ ಸಹ ಮೋರಿ ತೆಗೆದು ಇನ್ನೂ ಸ್ವಲ್ಪ ಒಂದು 2 ಅಡಿ ಆಳವಾಗಿ ಮೋರಿ ಮಾಡಿ ನೀರು ಸರಾಗವಾಗಿ ಹರಿಯೋಂಥ ಕೆಲಸ ಮಾಡಿದ್ರೆ ಖಂಡಿತ ಜನಗಳಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ರತಿ ಸಾರಿ ಏನು BBMP ಈ ಕಾರ್ಪೊರೇಟರ್ಗಳ ಅವಧಿ ಮುಗಿದ ನಂತರ ಸುಮಾರು 2 ವರ್ಷಗಳಿಂದ ನಾವು BBMP ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದಾಗ ಪ್ರತಿ ಸಭೆಯಲ್ಲೂ ಸಹ ನಾವು ಕೇಳ್ತಾ ಇದ್ರು ಸಹ ಯಾವುದೇ ರೀತಿಯಾದಂಥ ಸ್ಪಂದಿಸಿಲ್ಲ. ಜೊತೆಯಲ್ಲಿ ಅವ್ರಿಗೆ ಏನು ನಮಗೆ ತೊಂದರೆ ಆಯಿತು BBMPಲಿ ಕೋವಿಡ್ ಬಂದಾಗ ಎಲ್ಲರೂ ಸಹ ಉಪಯೋಗಿಸ್ಕೊಂಡ್ರು BBMP ಅವರು. ಆದರೆ ಇವಾಗ ಸ್ಥಳೀಯವಾಗಿ ಯಾರು BBMP ಜೊತೆಯಲ್ಲಿ ನಿಕಟವಾಗಿ ಸಂಪರ್ಕ ಇಟ್ಕೊಂಡು ಕೆಲಸ ಕಾರ್ಯಗಳು ಮಾಡ್ತಾರೆ ಅಂಥವ್ರ ಬಗ್ಗೆ ಯಾವುದೇ ರೀತಿ ಜೊತೆಯಲ್ಲಿ ಇಟ್ಕೊಂಡೆ ತಮಗಿಷ್ಟ ಬಂದ ಹಾಗೆ ಅಧಿಕಾರಿಗಳು ನಡೀತಾ ಇದ್ದಾರೆ. ಉದಾಹರಣೆಗೆ ಆವಲಹಳ್ಳಿ ಗ್ರಾಮದ ಕ್ವಾರ್ಟರ್ಸಲ್ಲಿ ಮುಖ್ಯ ರಸ್ತೆಯಿಂದ ಊರೊಳಗಡೆ ಹೋಗ್ಬೇಕು ಅಂದಾಗ, ಕ್ವಾರ್ಟರ್ಸ್ ಒಳಗಡೆ ಹೋಗ್ಬೇಕಾದಾಗ ದುರ್ವಾಸನೆ ಬರ್ತಾ ಇದೆ. ಅದ್ರ ಬಗ್ಗೆ ಪ್ರತಿ ಸಭೆಯಲ್ಲೂ ಸಹ ನಾವು ಅಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ತಾ ಇದ್ವಿ, ಆದರೂ ಸಹ ಆ ಕೆಲಸ ಮಾಡಿಲ್ಲ. ಜೊತೆಯಲ್ಲಿ ಏನು ಡ್ರೈನೇಜ್ ಕೆಲಸ ಇರ್ಬೋದು, ಮತ್ತು ಅಕ್ಕಪಕ್ಕದ ಮೋರಿ ಸ್ವಚ್ಛ ಮಾಡೋಂಥ ಕೆಲಸ ಇರ್ಬೋದು, ನಾವು ಈ ಬೇಸಿಗೆ ಕಾಲದಲ್ಲಿ ಈ ಕೆಲಸ ಮಾಡಿದ್ರೆ ತುಂಬ ಅನುಕೂಲ ಆಗತ್ತೆ ಅಂತ ಹೇಳ್ಬಿಟ್ಟು MLA ಅವ್ರಿಗೂ ಸಹ ಹೇಳಿದ್ವಿ, MP ಅವ್ರಿಗೂ ಮನವಿ ಮಾಡ್ಕೊಂಡು ಸಂಬಂಧಪಟ್ಟ ಆಯುಕ್ತರಿಗೆ, ಅಧಿಕಾರಿಗಳಿಗೆಲ್ಲ ಮನವಿ ಕೊಟ್ಟರು ಸಹ ಯಾವುದೇ ರೀತಿಯಾದಂಥ ಕೆಲಸಗಳು ಮಾಡೋಂಥ ಕೆಲಸ ಮಾಡಿಲ್ಲ. ಒಂದು ರೀತಿ ಮಲತಾಯಿ ಧೋರಣೆನ ಮಾಡುತ್ತಾರೇನೋ ಅಂತ ಅನ್ನಿಸ್ತಾ ಐತೆ ನಮಗೆ BBMP ಅಧಿಕಾರಿಗಳು. ಅವ್ರಿಗೆ ಬೇರೆ ಸಂಬಳ ಕೊಟ್ಟರೆ ಸಾಕು, ಸರ್ಕಾರ ಕೆಲಸ ಅಂತೂ ಅವ್ರು ಕಿಂಚಿತ್ತೂ ಕೆಲಸ ಶ್ರದ್ಧೆಯಿಂದ ಕೆಲಸ ಮಾಡ್ತಿಲ್ಲ, ಬರ್ತಾರೆ ಆಫೀಸಲ್ಲಿ ಕುತ್ಕೊಳ್ತಾರೆ, ಹಾಗೆ ಹೋಗ್ತಾ ಇರ್ತಾರೆ. ಅವ್ರಿಗೆ ತಿಂಗಳು ಬಂದರೆ ಸಂಬಳ ಬರುತ್ತೆ, ಅಷ್ಟೇ ಸಾಕು, ಅವ್ರಿಗೆ ಸಂತೋಷ. ಜನಗಳು ಕೆಲಸ ಮಾಡೋದು ಯಾರು? ದಯವಿಟ್ಟು ಕೂಡಲೇ BBMP ಚುನಾವಣೆ ಮಾಡಿ ಸಾರ್ವಜನಿಕರ ಕೈಗೆ ಅಧಿಕಾರ ಕೊಟ್ಟಾಗ ಇಂಥ ಕೆಲಸಗಳು ಸರಾಗವಾಗಿ ನಡೀತದೆ. ಆದ್ರಿಂದ ಸರ್ಕಾರಕ್ಕೆ ನಾವು ಇಡೀ ಬೆಂಗಳೂರಿನ ಜನಗಳ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ನಾವು ಕೇಳ್ಕೊಳ್ತಾ ಇದ್ದೀವಿ, ಕೂಡಲೇ BBMP ಚುನಾವಣೆ ಮಾಡಬೇಕು. ಜೊತೆಯಲ್ಲಿ ನಮ್ಮ ರಾಜ್ಯದ ಮುಖ್ಯ ಮಹಿಳಾ ಸಂಸದೆಯಾದಂತಹ ಶ್ರೀಮತಿ ಸುಧಾಮೂರ್ತಿ ಅವರು ಮೊನ್ನೆ ಪಾರ್ಲಿಮೆಂಟಲ್ಲಿ ತುಂಬ ಚೆನ್ನಾಗಿ ಮಾತಾಡಿದೆ. ಅವ್ರಿಗೂ ಸಹ ರಾಜ್ಯದ ಜನತೆ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀವಿ. ಜೊತೆ ಜೊತೆಯಲ್ಲಿ ದೇಶದಲ್ಲಿ ಎಲ್ಲೆಲ್ಲಿ ಅಭಿವೃದ್ಧಿ ಪಡಿಸ್ಬೇಕು, ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದ್ರ ಬಗ್ಗೆ ನೀಲಿ ನಕ್ಷೆ ಪ್ರಥಮ ಬಾರಿಗೆನೆ ರಾಜ್ಯಸಭೆಯಲ್ಲಿ ಇಟ್ಟಿದ್ದಾರೆ. ಖಂಡಿತ ಇದೊಂದು ಒಳ್ಳೆ ಕೆಲಸ. ಜೊತೆ ಜೊತೆಯಲ್ಲಿ ನಾವು ಹೇಳಕ್ ಇಷ್ಟಪಡ್ತಾ ಇರೋ ವಿಷಯ ಏನಂದ್ರೆ, ಮಹಿಳೆಯರ ರಕ್ಷಣೆ ಬಗ್ಗೆ ಮಹಿಳಾ ಸಂಸದರೇ ನೀವೇ ಮಾತಾಡಿಲ್ಲ ಅಂದಾಗ ಮಹಿಳೆಯರ ರಕ್ಷಣೆ ಯಾಕಾಗ್ತದೆ? ಉದಾಹರಣೆಗೆ ನಾವು ಏನು ಈ ಹಿಂದೆ ನಾವು ಚುನಾವಣೆಗೆ ಮುಂದೆ ನೋಡಿದ್ವಿ, ಒಂದು ಹೇಳ್ಬಾರ್ದು ಅಂತ ವಿಷಯಗಳನ್ನ ಪದೇ ಪದೇ ಹೇಳಿದ್ರೆ ಏನಪ್ಪ ಈ ಥರ ಮಣಿಪುರದ ವಿಷಯ ನಾವು ತಗೊಂತೀವಿ. ಆ ಮಣಿಪುರ ವಿಷಯದಲ್ಲಿ ಹೆಣ್ಣು ಮಕ್ಕಳನ್ನ ಯಾವ ರೀತಿ ಘೋರವಾಗಿ ನಡೆಸ್ಕೊಂಡಿದ್ದಾರೆ ಅದ್ರ ಬಗ್ಗೆ ಇವತ್ತೂ ಸಹ ಪ್ರಧಾನಿ ಮಂತ್ರಿಗಳು ರಾಜ್ಯಸಭೆಯಲ್ಲಾಗ್ಬೋದು ಮತ್ತೆ ಲೋಕಸಭೆಯಲ್ಲಾಗಿರ್ಬೋದು, ಅಲ್ಲಿ ಏನು ತಪ್ಪು ನಡೀತಾ ಇದೆ, ಯಾಕೆ ಆಗ್ತೆ ಅನ್ನೋದ್ರ ಬಗ್ಗೆ ಇವತ್ತು ಸಹ ಸಾರ್ವಜನಿಕರಿಗೆ ತಿಳ್ಸಕ್ಕಾಗಿಲ್ಲ. ದಯವಿಟ್ಟು ಇಂಥ ವಿಷಯಗಳ ಬಗ್ಗೆ ಹೆಣ್ಣು ಮಕ್ಕಳು ಏನು ಇವತ್ತಿನ ದಿವಸ ಪಾರ್ಲಿಮೆಂಟಲ್ಲಿ ನೀವಿದ್ದೀರಾ, ನಿಮ್ಮ ರಕ್ಷಣೆ ನಿಮಗೆ ಬೇಕಾಗಿರೋದು. ಇವತ್ತಿನ ದಿವಸ ನೀವುಗಳು ಮಾತಾಡಿಲ್ಲ ಅಂದಾಗ ಮಾತಾಡಿದ್ರೆ ಮಾತ್ರ ಈ ದೇಶದ ಹೆಣ್ಣು ಮಕ್ಕಳ ರಕ್ಷಣೆ ಆಗುತ್ತೆ. ದಯವಿಟ್ಟು ಇಂಥ ಕೆಲಸನ ಸುಧಾಮೂರ್ತಿ ಮೇಡಮ್ ಅವ್ರು ಖಂಡಿತವಾಗೂ ಮಾಡ್ತಾರೆ ಅನ್ನೋ ಭರವಸೆ ಇಡೀ ಕರ್ನಾಟಕದ ಹೆಣ್ಣು ಮಕ್ಕಳ ಜೊತೆಗೆ ಇಡೀ ದೇಶದ ಹೆಣ್ಣು ಮಕ್ಕಳಿಗೆ ಇದೆ ಅನ್ನೋಂತ ನಾವು ಅನ್ಕೊಂಡಿದ್ದೀವಿ. ದಯವಿಟ್ಟು ಇದ್ರ ಬಗ್ಗೆನೂ ಸಹ ಸುಧಾಮೂರ್ತಿ ಮೇಡಮ್ ಅವರು ರಾಜ್ಯಸಭೆಯಲ್ಲಿ ಅಥವಾ ಲೋಕಸಭೆಯಲ್ಲಿ ವಾಯ್ಸ್ ತೆಗೆದಾಗ ಮಾತ್ರ ಹೆಣ್ಣು ಮಕ್ಕಳ ರಕ್ಷಣೆ ಇರ್ಬೋದು, ಹೆಣ್ಣು ಮಕ್ಕಳ ಅಭಿವೃದ್ಧಿ ಇರ್ಬೋದು. ಮತ್ತೆ ಏನು 33% ಹೆಣ್ಣು ಮಕ್ಕಳಿಗೆ ಲೋಕಸಭೆಯಲ್ಲಿ 2029ಕ್ಕೆ ನಾವು ರಿಸರ್ವೇಶನ್ ಮಾಡಿಸ್ತೀವಿ ಅಂತ ಹೇಳಿದ್ರೆ ಅದನ್ನ ಕೂಡಲೇ ಪ್ರಗತಿ ಕಂಡು ಕೂಡಲೇ 2029ಕ್ಕೆ 33% ಹೆಣ್ಮಕ್ಳು ಲೋಕಸಭೆಗೆ ಆರಿಸಿ ಹೋಗುವಂಥ ಕೆಲಸನೂ ಸಹ ನಿಮ್ಮ ಮೇಲಿದೆ. ಅದನ್ನೂ ಸಹ ನೀವೇ ಮಾಡಬೇಕಾಗಿರೋದು ದಿವಸ ಇವತ್ತಿನ ದಿವಸ. ಈ ಕೆಲಸನೂ ನೀವೇನು ಇವತ್ತು ಪಾರ್ಲಿಮೆಂಟಲ್ಲಿ ಇದ್ದೀರಾ ಹೆಣ್ಮಕ್ಳು, ನೀವೆಲ್ಲರೂ ಸಹ ಒಂದಾಗಿ ಯಾವುದೇ ಪಕ್ಷ ಅಲ್ಲ ಇಲ್ಲ ಬೇಕಾಗಿರೋದು, ಹೆಣ್ಣು ಮಕ್ಕಳಿಗೆ ಅಧಿಕಾರ ಬೇಕು. ಆದ್ರಿಂದ ಎಲ್ಲಾ ಪಕ್ಷದ ಹೆಣ್ಣು ಮಕ್ಕಳು ಸಹ ಇವತ್ತಿನ ದಿವಸ ಅದ್ರ ಬಗ್ಗೆ ಯೋಚನೆ ಮಾಡಿ ಮುಂದಿನ ಚುನಾವಣೆ ಅಷ್ಟೊತ್ತಿಗೆ, ಲೋಕಸಭೆ ಚುನಾವಣೆ ಅಷ್ಟೊತ್ತಿಗೆ 33% ಏನಿದೆ ಮೋದಿ ಸಾಹೇಬರು ಮೊನ್ನೆ ಲಾಸ್ಟ್ ಚುನಾವಣೆಗೆ ಮುಂಚೆ ಘೋಷಣೆ ಮಾಡಿದ್ದಾರೆ ಪಾರ್ಲಿಮೆಂಟಲ್ಲಿ, ಅದನ್ನ ಕಾರ್ಯಗತ ಮಾಡಬೇಕು ಅನ್ನೋ, ಕಾರ್ಯಗತ ಮಾಡೋಂಥ ದಿಕ್ಕಿಗೆ ತಗೊಂಡೋಗ್ಬೇಕು ಅಂತೇಳಿ ಇವತ್ತಿನ ದಿವಸ ನಾವು ಹೆಣ್ಣು ಮಕ್ಕಳಿಗೆ ನಾವು ಹೇಳಕ್ ಇಷ್ಟಪಡ್ತಾ ಇದ್ದೀವಿ. ಅದ್ರಿಗೆ ಜೊತೆ ಜೊತೆಯಲ್ಲಿ ಏನು ಇವತ್ತಿನ ದಿವಸ ಕರ್ನಾಟಕ ರಾಜ್ಯದ ಬಗ್ಗೆ ಮಲ್ತಾಯಿ ಧೋರಣೆ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ಈಗ ನಾಲ್ಕು ಜನ ಬಿಜೆಪಿಯಲ್ಲಿ ಮತ್ತು JDS ಅಲ್ಲಿ ಆರಿಸಿ ರಾಜ್ಯ ಸರ್ಕಾರದ ಪ್ರತಿನಿಧಿಸೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಹೋಗಿದ್ದೀರಾ. ಖಂಡಿತ ನಿಮಗೂ ಸಹ ಕರ್ನಾಟಕದ ರಾಜ್ಯದ ಜನತೆ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀವಿ. ಜೊತೆ ಜೊತೆಯಲ್ಲಿ ನಾವು ಇವತ್ತಿನ ದಿವಸ ಮೇಕೆದಾಟು ಯೋಜನೆ ಆದ್ರೆ ಮಾತ್ರ ಏನು ರಾಮನಗರ ಇರ್ಬೋದು, ಮಂಡ್ಯ ಇರ್ಬೋದು, ಮತ್ತೆ ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಬೆಂಗಳೂರು ನಗರ ಇರ್ಬೋದು, ಕುಡಿಯೋ ನೀರಿಗೆ ಇವತ್ತು ಈಗಲೇ ಹಾಹಾಕಾರ ಇದೆ. ಆದ್ರಿಂದ ಕೂಡಲೇ ಮೇಕೆದಾಟು ಯೋಜನೆಯನ್ನ ಕಾರ್ಯಗತಗೊಳಿಸ್ಬೇಕು. ಮೇಕೆದಾಟು ಯೋಜನೆ ಕಾರ್ಯಗತ ಆಗ್ಬೇಕು ಅಂದ್ರೆ ಕೇಂದ್ರ ಸರ್ಕಾರದಲ್ಲಿ ಭಾಗಿಯಾಗಿರುವಂತಹ ರಾಜ್ಯದ ನಾಯಕರು ಆ ಕೆಲಸ ಮಾಡಬೇಕು. ದಯವಿಟ್ಟು ಕೂಡಲೇ ಈ ಕೆಲಸ ಮಾಡಿಕೊಡ್ಬೇಕು. ಇದು ರಾಜ್ಯದ ಜನತೆಯ ಪರವಾಗಿ ನಾವು ಕೇಂದ್ರ ಸರ್ಕಾರದ ಉಸ್ತುವಾರಿಗಳಿಗೆ ನಾವು ಹೇಳಕ್ ಇಷ್ಟಪಡ್ತಾ ಇದ್ದೀವಿ. ಹಾಗೂ ನಮ್ಮ ರಾಜ್ಯದಲ್ಲಿ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆಗಳು ಮೂಲೆಗೆ ಬಿದ್ದು ಸುಮಾರು 4 ವರ್ಷ ಆಯಿತು. ಆದರೂ ಸಹ ಯಾವುದೇ ರೀತಿಯಾದಂತಹ ಚುನಾವಣೆ ನಡೆಸುವಂತ ಯೋಜನೆ ಸಹ ಸರ್ಕಾರಗಳು ಮಾಡಲಿಲ್ಲ. ಈ ಹಿಂದೆ ಇದ್ದಂತಹ ಬಿಜೆಪಿ ಸರ್ಕಾರನೂ ಮಾಡಿಲ್ಲ. ಈಗ ನೀವು ಕಾಂಗ್ರೆಸ್ ಸರ್ಕಾರ ಬಂದಿದೆ, ಯಾಕೋ ಅವರು ಸಹ ಮೀನಾ ಎಣಿಸುವಂತ ಸಮಯ ಸೃಷ್ಟಿ ಆಗ್ತಾ ಇದೆ. ಆದ್ರಿಂದ ಕೂಡಲೇ ಸರ್ಕಾರ ಎಚ್ಚೆತ್ಕೊಬೇಕು. ಜನ ಬೀದಿಗೆ ಬಂದು ಹೋರಾಟ ಮಾಡೋಕ್ ಮುಂಚೆ ಜನಗಳ ಕೈಗೆ ಅಧಿಕಾರ ಕೊಡುವಂತ ಕೆಲಸ ಆಗ್ಬೇಕು. ಆ ಕೆಲಸನ ಸಿದ್ದರಾಮಯ್ಯ ಸರ್ಕಾರ ಮಾಡ್ತದೆ ಅಂತ ಜನಗಳಲ್ಲಿ ನಾವು ಭರವಸೆಗೆ ಅನ್ಕೊಂಡಿದ್ವಿ. ಆದ್ರೆ ಈಗಿನ ಇವತ್ತಿನ ದಿವಸ ಈಗ ಏನ್ ನಡೀತಾ ಇದೆ ಈ ವಿಷಯಗಳು ನೋಡಿದ್ರೆ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಚುನಾವಣೆ ನಡೆಯುವಂತ ಸಮಯ ನಮ್ಗೆ ಯಾಕೋ ದೂರದ ಗಗನ ಕುಸುಮ ಆಗ್ತಾ ಇದೆ. ದಯವಿಟ್ಟು ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಕೂಡಲೇ ಬಿಬಿಎಂಪಿ ಚುನಾವಣೆ ಮತ್ತು ಬಿಬಿಎಂಪಿ ಚುನಾವಣೆಯನ್ನು ಮಾಡಿ ಸಾರ್ವಜನಿಕರ ಕೈಗೆ ಅಧಿಕಾರ ಕೊಟ್ಟಿದ್ದೇ ಆದ್ರೆ ಅಭಿವೃದ್ಧಿಗೆ ಅನುಕೂಲ ಆಗುತ್ತೆ. ಈ ಅಭಿವೃದ್ಧಿ ಆದಾಗ ಮಾತ್ರ ನಾವು ರಾಮರಾಜ್ಯನ ಕಾಣಕ್ಕಾಗೋದು. ಗಾಂಧಿ ಕಂಡಂತ ರಾಮರಾಜ್ಯ ಕಾಣಬೇಕು ಅಂದಾಗ ಅದ್ ಜನಗಳ ಕೈಗೆ ಅಧಿಕಾರ ಹೋಗ್ಬೇಕು. ಜನಗಳ ಕೈ ಅಧಿಕಾರ ಯಾಕೋ ಯಾವ ರೀತಿ ಹೋಗ್ಬೇಕು ಅಂದ್ರೆ ಏನ್ ಇವತ್ತಿನ ದಿವಸ ಪಂಚಾಯತಿ ಇದೆ, ಜೊತೆಗೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಬಿಬಿಎಂಪಿ ಚುನಾವಣೆಗಳನ್ನ ಕಾಲಕ್ಕೆ ಸರಿಯಾಗಿ ಚುನಾವಣೆ ಮಾಡಿದಾಗ ಮಾತ್ರ ಅಷ್ಟೋ ಇಷ್ಟೋ ಅಭಿವೃದ್ಧಿ ಕಾಣ್ಬೋದು. ಇಲ್ಲ ಅಂದ್ರೆ ಅಧಿಕಾರಿಗಳು ಉಂಡೋನೆ ಜಾಣ ಅನ್ನೋ ಲೆಕ್ಕದಲ್ಲಿ ಅವ್ರಿಗೆ ಸಂಬಳ ತಗೊಂಡು ಅವ್ರ ಪಾಡ್ಗೆ ಅವ್ರು ಇರ್ತಾರೆ. ಯಾವುದೇ ಕೆಲಸ ಮಾಡೋಂಥ ಕೆಲಸ ಸೌಜನ್ಯ ಸಹ ಅವ್ರು ಮಾಡ್ತಾ ಇಲ್ಲ. ದಯವಿಟ್ಟು ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಎಚ್ಚರ ವಹಿಸ್ಕೊಂಡು ಜನ ಬೀದಿಗೆ ಬಂದು ಹೋರಾಟ ಮಾಡೋಕ್ ಮುಂಚೆ ಕೂಡಲೇ ಆ ಕೆಲಸನ ಮಾಡಿಕೊಡ್ಬೇಕು. ಜೊತೆಯಲ್ಲಿ ನಾವಿಂದೆ ಆಂಜನಾಪುರ 196 ಆಂಜನಾಪುರ ವಾರ್ಡ್ನ ಗೊಲ್ಲಹಳ್ಳಿ ಸರ್ವೆ ನಂಬರ್ 38ರಲ್ಲಿ 9 ಎಕರೆ ಜಮೀನನ್ನ ಸಾರ್ವಜನಿಕರ ಹಿತಾಸಕ್ತಿಗೆ ಅಂತ ಹೇಳ್ಬಿಟ್ಟು ಸರ್ಕಾರ ಆದೇಶ ಮಾಡಿ 7 ಎಕರೆ ಜಮೀನು ಆಶ್ರಯಕ್ಕೆ, 2 ಎಕರೆ ಜಮೀನು ಅಂಬೇಡ್ಕರ್ ಭವನ ಮತ್ತೆ ಅಂಗನವಾಡಿ ಮತ್ತೆ ಶಾಲೆಗೆ ಅಂತ ರಿಸರ್ವ್ ಮಾಡಿತ್ತು. ಆ 7 ಎಕರೆ ಆಶ್ರಯ ಜಮೀನ ಈಗ 3.5 ಎಕರೆ ಜಮೀನು ಸ್ಲಮ್ ಬೋರ್ಡ್ ತಗೊಂಡಿದೆ. ದಯವಿಟ್ಟು ಕೂಡಲೇ ಅದನ್ನ ಕೈ ಬಿಟ್ಟು ಸ್ಥಳೀಯವಾಗಿ ವಾಸವಾಗಿರುವಂತ ಜನಕ್ಕೆ ಹಲವಾರು ಸಂಘಟನೆಗಳು 20-25 ವರ್ಷದಿಂದ ಹೋರಾಟ ಮಾಡಿ ಆ ಜಮೀನ ಉಳಿಸ್ಕೊಂಡು ಆ ಜಮೀನ ಆಶ್ರಯ ಕೊಡಬೇಕು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ನಿರ್ಮಾಣ ಮಾಡಬೇಕು, ಅಲ್ಲೊಂದು ಸ್ಕೂಲ್ ಕಟ್ಟಬೇಕು ಮತ್ತೆ ಒಂದು ಆಸ್ಪತ್ರೆ ಕಟ್ಟಬೇಕು ಅಂತೇಳಿ ತುಂಬಾ ದಿನಗಳಿಂದ ತುಂಬಾ ದೊಡ್ಡ ಸಂಘಟನೆಗಳು ಹೋರಾಟ ಮಾಡಿ ಆ ಜಾಗನ ಉಳಿಸ್ಕೊಂಡಿತ್ತು. ಅದನ್ನ ಏಕಾಏಕಿ ಇವತ್ತಿನ ದಿವಸ ನೀವು ಎಲ್ಲೋ ಇರುವಂತ ಸ್ಲಮ್ಮಲ್ಲಿ ಇರುವಂತ ಜನಗಳಿಗೆ ನಾವು ಕೊಡಬೇಕು ಅಂತ ಹೇಳ್ಬಿಟ್ಟು 3.5 ಎಕರೆ ಜಮೀನು ನಾನು ಇವತ್ತಿನ ದಿವಸ ನೀವು ಸ್ಲಮ್ ಬೋರ್ಡ್ ತಗೊಂಡಿರೋದು ನಿಜವಾಗೂ ಇದು ಅಪರಾಧ. ರಾಜ್ಯ ಸರ್ಕಾರ ಆಗಿರ್ಬೋದು ಮತ್ತೆ ಏನು ಇವತ್ತಿನ ದಿವಸ ಬೆಂಗಳೂರು ನಗರ ಜಿಲ್ಲೆಯ ಉಸ್ತುವಾರಿ ಸಚಿವರಿದ್ದೀರಾ ಡಿ ಕೆ ಸುರೇಶ್ ಸಾಹೇಬ್, ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸಿ ಗೊಲ್ಲಹಳ್ಳಿ ಸರ್ವೆ ನಂಬರ್ 39ರಲ್ಲಿ ಏನು 7 ಎಕರೆ ಆಶ್ರಯಕ್ಕಿತ್ತೋ ಅದನ್ನು ಯಥಾ ಪ್ರಕಾರ ಮುಂದುವರಿಸಿ ಸ್ಥಳೀಯವಾಗಿ ವಾಸವಾಗಿರುವಂತ ಬಡ ಜನತೆಗೆ ಆಶ್ರಯ ಕಲ್ಪಿಸುವಂತ ಕೆಲಸ ಮಾಡಬೇಕು ಅಂತೇಳಿ ಈ ಮೂಲಕ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದ ವತಿಯಿಂದ ಇವತ್ತು ದಿವಸ ಮನವಿ ಮಾಡಕ್ಕೆ ಹೇಳ್ತಾ ಇದ್ದೀವಿ. ಜೊತೆ ಜೊತೆಯಲ್ಲಿ ಏನು ನಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ, ನಗರ ಜಿಲ್ಲಾ ವ್ಯಾಪ್ತಿಯಲ್ಲಿ ಸುಮಾರು 500 ಎಕರೆ ಜಮೀನನ್ನ ನೀವು ಆಶ್ರಯ ಕೊಡುವಂಥ ಜಮೀನನ್ನ ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡಿಗೆ ಹಸ್ತಾಂತರ ಮಾಡಿದ್ದೀರಾ. ಆದರೆ ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ಅವರು ಈ ಏನು ಮನೆ ಕಟ್ತಾ ಇದ್ರ, ಆ ಮನೆಗಳು ಕಟ್ಟೋದ್ರನ್ನ ನಿಧಾನ ಮಾಡ್ತಾ ಇರೋದ್ರಿಂದ ಏನು ಬಡವರಿಗೆ ಆಶ್ರಯ ಅನ್ನೋದಿದೆಯಲ್ಲ, ಅದು ಗಗನ ಕುಸುಮ ಆಗ್ಬಿಟ್ಟಿದೆ. ಆದ್ರಿಂದ ಕೂಡಲೇ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಎಲ್ಲೆಲ್ಲಿ ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ಅವರು ಕೆಲಸ ಮಾಡ್ತಾ ಇದ್ದಾರೆ ಅಂಥ ಜಮೀನುಗಳು ಮಾತ್ರ ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ಕೊಟ್ಟು ಉಳಿಕೆ ಜಮೀನನ್ನು ಸಹ ಆಶ್ರಯಕ್ಕೆ ತಗೊಂಡು ಇದೊಂದು ಸಾರಿ ಎಲ್ಲಾ ಬಡವರಿಗೂ ಸಹ ನೀವು ಆಶ್ರಯ ಕಲ್ಪಿಸಿದ್ದೇ ಆದ್ರೆ, ನೀವೇನು ಬಡವರಿಗೆ ಆಶ್ರಯ ಕಲ್ಪಿಸ್ಬೇಕು, 1 ಲಕ್ಷ ಮನೆ ಕಟ್ತೀವಿ, 1 ಕೋಟಿ ಮನೆ ಕಟ್ತೀವಿ ಅನ್ನೋದನ್ನ ನಮ್ಮ ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಇವತ್ತಿನ ದಿವಸ ಅಲ್ಲೊಂದು 10 ಮನೆ, ಇಲ್ಲೊಂದು 10 ಮನೆ ಕೊಡೋದು ಬಿಟ್ರೆ ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡಲ್ಲಿ ಎಲ್ಲೂ ಸಹ ಸರಿಯಾಗಿ ಬಡವ್ರಿಗೆ ಮನೆ ಸಿಗ್ತಾ ಇಲ್ಲ. ಆದ್ರಿಂದ ಕೂಡಲೇ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಎಲ್ಲೆಲ್ಲಿ ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡಿಗೆ ನೀವು ಮನೆಗಳು ಕಟ್ಟಕ್ಕೆ ಅವಕಾಶ ಕಲ್ಪಿಸಿದ್ದೀರಾ, ಎಲ್ಲೆಲ್ಲಿ ಪ್ರಾಜೆಕ್ಟ್ಗಳು ಕೆಲಸ ಮಾಡ್ತಿದ್ದಾವೆ, ಅಲ್ಲಿ ಮಾತ್ರ ನೀವು ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ಗೆ ಇಟ್ಕೊಂಡು ಉಳಿಕೆ ಜಮೀನನ್ನ ಕೂಡಲೇ ಆಶ್ರಯಕ್ಕೆ ಕೊಟ್ಟು ಆಶ್ರಯದಿಂದ ಬಡವರಿಗೆ ಆಶ್ರಯ ಕಲ್ಪಿಸಬೇಕು ಅಂತೇಳಿ ಈ ಮೂಲಕ ನಾವು ತಮ್ಮಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಷ್ಠಾನದ ವತಿಯಿಂದ ಹೇಳಕ್ ಇಷ್ಟಪಡ್ತಾ ಇದ್ದೀವಿ. ಕಾರಣ, ವಿದ್ಯಾಭ್ಯಾಸ, ಆಶ್ರಯ ಮತ್ತು ಆರೋಗ್ಯ ಈ ಮೂರೂ ವಿಷಯಗಳಲ್ಲಿ ಯಾವುದೇ ರೀತಿಯಾದಂಥ ರಾಜಕೀಯ ಮಾಡಬಾರದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಕೊಡಬೇಕಾಗಿದ್ದಾಗ ಭಾರತ ದೇಶದಲ್ಲಿ ಹುಟ್ಟದಂತ ಪ್ರತಿಯೊಬ್ಬ ಪ್ರಜೆಗೂ ಸಹ ಆಶ್ರಯ, ಅನ್ನ ಮತ್ತೆ ನೀವು ಆರೋಗ್ಯನ ಕೊಡ್ಬೇಕಾ, ವಿದ್ಯಾಭ್ಯಾಸ ಕೊಡ್ಬೇಕಾಗಿರೋದು ಸರ್ಕಾರಗಳ ಕರ್ತವ್ಯ ಅಂತ ಹೇಳಿ ಸಂವಿಧಾನದಲ್ಲಿ ಮಾಡಿದ್ದಾರೆ. ಅದನ್ನ ನೀವು ಕಾರ್ಯಗತಗೊಳಿಸ್ಬೇಕಂದ್ರೆ ಕೂಡಲೇ ನೀವು ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ಎಲ್ಲೆಲ್ಲಿ ಕೊಟ್ಟಿದ್ರೆ ಆ ಜಮೀನ ವಾಪಸ್ ತಗೊಂಡು ಆಶ್ರಯ ಕೊಟ್ಟು ಜನಗಳ ಆಶ್ರಯ ಕಲ್ಪಿಸಿದಾಗ ಮಾತ್ರ ಅವ್ರ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾರೆ.